ನಮಸ್ತೆ Karnataka. ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ತುಂಬಾ ವೈರಲ್ ಆಗ್ತಾ ಇದೆ. ನನಗೆ ನಮ್ಮ ಸ್ನೇಹಿತರು ಒಬ್ರು ಕಳಿಸ್ಕೊಟ್ರು. ಟೋಲ್ನಲ್ಲಿ ಹಣ ಕೇಳಿದ್ದಕ್ಕೆ Vijayapura ದ BJP ಮುಖಂಡ ವಿಜಯಗೌಡ ಅನ್ನೋರ ಮಗ SamarthGouda ಅಂತೆ, ಆತ toll ಸಿಬ್ಬಂದಿಗೆ ತುಂಬಾ ಹೊಡೆದಿದ್ದಾನೆ ಅವನು ಹಾಗೆ ಅವನ ಸ್ನೇಹಿತರು ಅಂತ ಹೇಳಿ ಕಳಿಸ್ಕೊಟ್ರು. ವಿಡಿಯೋ ನೋಡಿ ಹಾಗೆ ಹೇಗೆ ಅಂತ ಹೇಳಿದ್ರು. ನಾನು ಕೂಡ ನೋಡಿದೆ. ಆದರೆ ಅವ್ರು ಹೇಳಿದ ರೀತಿ ಮಾಧ್ಯಮದವರು ತೋರಿಸ್ತಾ ಇರ್ತಕ್ಕಂಥ ರೀತಿನೇ ಬೇರೆ ಇದೆ. ಟೋಲ್ನವರು ಮಾತಾಡಿದ ರೀತಿ ಅವ್ರಿಗೆ ಇಷ್ಟವಾಗದೆ ಅವರು ಆ ರೀತಿ ಹಲ್ಲೆ ಮಾಡಿದ್ದಾರೆ. ಅವನು ಸರಿಯಾದ ರೀತಿಯಲ್ಲಿ ವರ್ತನೆಯನ್ನ ಮಾಡಿಲ್ಲ toll ಸಿಬ್ಬಂದಿ, ಹಾಗೆ ಹೀಗೆ ಅಂತ ಅವರು ಒಂದಿಷ್ಟು ಸಮರ್ಥನೆಯನ್ನ ಮಾಡಿಕೊಂಡ್ರು. ಅದೆಲ್ಲ ಏನೇ ಇರಲಿ, ಕೋಪಕ್ಕೆ ಬುದ್ಧಿ ಕೊಟ್ರೆ ಏನೆಲ್ಲ ಆಗುತ್ತೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಅಷ್ಟೇ. ಬಹಳಷ್ಟು ಇಂತಹ ಉದಾಹರಣೆಗಳನ್ನ ನೋಡಿದ್ದೀವಿ, ಆದ್ರೂ ಇರಲಿ. ಹಾಗೆ ಇವತ್ತಿನ ಅವ್ಯವಸ್ಥೆ ಬಗ್ಗೆ ಒಂದಿಷ್ಟು ನಾವು ಚರ್ಚೆಯನ್ನ ಮಾಡಿದ್ವಿ. ಈ ವಿಚಾರ ಒಂದೇ ಅಲ್ಲ, ಪ್ರತಿದಿನ ಈ ರೀತಿಯ ಘಟನೆಗಳು ಬಹಳ ನಡೆಯುತ್ತೆ. ರಾಜಕಾರಣಿಗಳಿಗೆ ಒಂದು ರೀತಿ ನಾವೀಗಾಗಲೇ ನಮ್ಮ ಜೀವನ, ಸಮಯ, ನಮ್ಮ ಸ್ವಾತಂತ್ರ್ಯಗಳು, ನಮ್ಮ ಹಕ್ಕುಗಳ ಸಮೇತವಾಗಿ ಎಲ್ಲವನ್ನ ಅವರ ಕಾಲ್ ಕೆಳಗೆ ಇಟ್ಬಿಟ್ಟಿದೀವಿ. ನಾವು ಬದುಕಿರುವವರೆಗೂ ನಾವು ನಿಮ್ಮ ಗುಲಾಮ್ರು ಅಂತೇಳಿ ಅವರಿಗೆ ನಾವು ನಮ್ಮನ್ನ ಅರ್ಪಿಸ್ಕೊಂಡ್ಬಿಟ್ಟಿದ್ದೀವಿ. ಇವತ್ತು ಎಲ್ಲಿಗೆ ಹೋಗಿ ರಾಜಕಾರಣಿಗಳು ಇಲ್ಲದೆ, ಅವ್ರ ಸಪೋರ್ಟ್ ಇಲ್ಲದೆ, ಒಂದು ಮಾತಿಲ್ಲದೆ, ಒಂದು ಧ್ವನಿ ಇಲ್ಲದೆ ಒಂದು ಕೆಲಸ ಮಾಡ್ಕೊಳಕ್ ಆಗ್ತಾ ಇಲ್ಲ. ಬಡವರಂತೂ ಮಾತಾಡ್ಸೋದೇ ಬೇಡ. ಅಣ್ಣ ಅಪ್ಪ ಅಂತೇಳಿ ಅವ್ರಿವ್ರ ಕೈ ಕಾಲು ಇಟ್ಕೊಂಡು ಒಂದಿಷ್ಟು ಏನೋ ಒಂದಿಷ್ಟು ಅಧಿಕಾರಿಗಳಿಗೋ ರಾಜಕಾರಣಿಗಳು, ರಾಜಕಾರಣಿಗಳ ಹಿಂಬಾಲಕರಿಗೋ ಬಾಲಗುಜ್ಜಿಗಳಿರ್ತಾರಲ್ಲ, ಅವ್ರ ಮುಖಾಂತರನೋ ಏನೋ ಒಂದಿಷ್ಟು ಥರ ಭಿಕ್ಷೆ ಬೇಡೋ ರೀತಿನಲ್ಲಿ ಇವತ್ತು ನಮ್ಮ ಸೌಲಭ್ಯಗಳನ್ನ ನಾವು ಪಡ್ಕೊಳ್ಳೋ ರೀತಿಗೆ ಇವತ್ತು ಸಮಾಜ, ಇವತ್ತಿನ ಅವ್ಯವಸ್ಥೆ ಹೋಗಿ ತಲುಪಿದೆ. ಹಣ ಇರಬೇಕು, ಇಲ್ಲ ಅಂದ್ರೆ ಯಾರಾದ್ರೂ ರಾಜಕಾರಣಿಗಳ ಹತ್ರ ಗುಲಾಮರಾಗಿ ಇರ್ಬೇಕು ನಾವು. ನಮಗೆ ಯಾವುದು ಬೇಡ ಅಂತ ಇದ್ರೆ ಇವ್ರು ಯಾವ ಸವಹಾಸನೇ ಬೇಡ, ನಮ್ಮ ಪಾಡಿ ನಾವು ಬದುಕೋಣ, ಕೂಲಿ ನಾಲಿ ಮಾಡಿಕೊಂಡು ಒಂದಿಷ್ಟು ನಮ್ಮ ಕೆಲಸ ಕಾರ್ಯ ಮಾಡಿಕೊಂಡು ಅಂದ್ರೆ ಅದು ಬೀಡೋದೇ ಇಲ್ಲ ಈ ಪಾಪಿಗಳು. ಜನರ ಸೇವೆಗೆ ಅಂತ ಬಂದವರು ಜನರನ್ನೇ ಅವರ ಸೇವೆ ಮಾಡೋಕೆ ಇಟ್ಕೊಂಡ್ಬಿಟ್ರು.
ಒಂದು ಕಾಲದಲ್ಲಿ ಅಂದ್ರೆ ಬ್ರಿಟಿಷ್ನವರು ಹೊರಗಿಂದ ಬಂದ್ರು, ಇವರು ನಮ್ಮ ಜೊತೆಯಲ್ಲೇ ಇದ್ಕೊಂಡು ನಮ್ಮನ್ನ ಕೊಳ್ಳೆ ಹೊಡಿತಾ ಇರ್ತಕ್ಕಂಥವ್ರು, ಜನರನ್ನ ಗುಲಾಮ್ರನ್ನಾಗಿ ಮಾಡ್ಕೊಂಡಿರ್ತಕ್ಕಂಥವ್ರು, ಅವ್ರ ಸೇವಕರು ಅನ್ನೋ ರೀತಿನಲ್ಲಿ ನಮ್ಮನ್ನೆಲ್ಲರನ್ನು ಕೂಡ ಅಂದ್ರೆ ಒಟ್ಟಾರೆ ಸಾರ್ವಜನಿಕರನ್ನ ಕಾಣೋ ರೀತಿ ಇವತ್ತಿನ ದಿನ ನಿರ್ಮಾಣ ಆಗಿದೆ. ಅಧಿಕಾರಿಗಳಂತೂ ರಾಜಕಾರಣಿಗಳ ಆಜ್ಞೆ ಇಲ್ಲದೆ ಏನು ಮಾಡದಂತಹ ಪರಿಸ್ಥಿತಿಗೆ ತಲುಪಿಟ್ಟಿದ್ದಾರೆ. ಯಾರು ಏನು ಮಾಡೋಕ್ಕಾಗ್ತಾ ಇಲ್ಲ, ಇವತ್ತು ಮಾತಾಡಕ್ಕಾಗ್ತಾ ಇಲ್ಲ. ಅಂತಹ ಪರಿಸ್ಥಿತಿ ಇವತ್ತು ಸಮಾಜದಲ್ಲಿ ನಿರ್ಮಾಣ ಆಗೋಗಿದೆ. ಈ ವಿಡಿಯೋ ನೋಡಿ, ವಿಜುಗೌಡರ ಮಗ SamarthGouda, ಆತ ಏನೇನು ಅಲ್ಲ, ಅವ್ರ ಮಗ ಅಷ್ಟೇ, ಯಾವುದೇ ಪಕ್ಷದಲ್ಲಾಗ್ಲಿ ಬೇರೆ ಅಲ್ಲೊಂದು ಸ್ವಲ್ಪ ಓಡಾಡ್ತಾನೆ ಅಪ್ಪನ ಹೆಸರು ಹೇಳ್ಕೊಂಡು ಅಷ್ಟೇ ಬಿಟ್ರೆ ಇನ್ನೇನು ಅಲ್ಲ. ಅವರಪ್ಪನು ಬಹಳಷ್ಟು ಸಾರಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು, ಆದರೆ ಯಾವುದೇ ರೀತಿ ಫಲ ನೀಡಿಲ್ಲ. ಸಾರ್ವಜನಿಕರ ಒಂದು ಕೃಪಾ ಕಟಾಕ್ಷ ಈತನ ಮೇಲೆ ಇಲ್ಲ. ಸ್ವಲ್ಪ ಸಮಾಧಾನವಾಗಿ ಅವರ ಅಪ್ಪನ ಬಗ್ಗೆ ಹೇಳಿದ್ರೆ ಆಗೋಗ್ತಾ ಇತ್ತು. ಆದ್ರೆ ಆತ ನಮ್ಮ ಅಪ್ಪನ್ನ ಯಾರು ಅಂತ ಕೇಳ್ತೀಯಾ ಅಂತ ಇಳಿದು ಬಂದೇ ಬಿಟ್ಟ. ಅವನ ಜೊತೆ ಒಬ್ಬ ಒಂದು ಏನ್ ಹೇಳ್ತೀವಿ ಹಿಂಬಾಲಕರಿಗೆ, ಈ ಬಾಲಂಗೋಚಿಗಳು, ಆತನ ಈ ಸಮರ್ಥ್ ಗೌಡನ ಜೊತೆನಲ್ಲಿ ಒಬ್ಬ ಬರ್ತಾನೆ ನೋಡಿ, ಆತ ಏಕ್ದಮ್ ಒಡೆಕೆ ಹೊಡೆದೇ ಬಿಡ್ತಾನೆ. ಹೊಡೆಯಕ್ಕೆ ಹೋಗೋದೇನು, ಹೊಡೆದೇ ಬಿಟ್ಟ. ಆಮೇಲೆ ಇವನು ಒಂದು ಎರಡಿಟ್ಟು ಹೊಡೆದೇ ಬಿಟ್ಟ. ನೋಡೋಕೆ ಹೇಗಿದ್ದಾನೆ ಅವನು, ಕುಂಡಿಲಿ ಎರಡು ಸೊಟ್ಟು ಮಾಂಸ ಇಲ್ಲ. ಅವನ ಕುಂಡಿಯಲ್ಲಿ ಎರಡು ಸೊಟ್ಟು ಮಾಂಸ ಇಲ್ಲ. ಸಮರ್ಥ್ ಗೌಡನ್ ಚೇಲ ಅಂತೆ. ಹೇಗ್ರಿ ಹೇಗ್ರಿ ಹೊಡೆಯಕ್ಕೆ ಹೋಗ್ತಾ ಇದ್ದಾನೆ, ಇಟ್ಕೊಂಡ್ರು ಬಿಡ್ತಾ ಇಲ್ಲ. ಹಾಗೆ ಸಮರ್ಥ್ ಗೌಡನ್ಗೆ ಹೇಳೋದಾದ್ರೆ ಆತ ದೇಹ ಮಾತ್ರ ಬೆಳೆಸ್ಕೊಂಡಿದ್ದಾನೆ, ಏನು ಪ್ರಯೋಜನ ಇಲ್ಲ, ಸ್ವಲ್ಪನೂ ಬುದ್ಧಿ ಇಲ್ಲ ಆತನ ತಲೆಯಲ್ಲಿ. ಅಲ್ಲ, ನಾವು ಕೇಳೋದು ಸಾರ್ವಜನಿಕವಾಗಿ ಮಾತಾಡಿದ್ರೆ ಹೊಡಿತೀರಾ ನೀವು? ಗೊತ್ತಿಲ್ಲಪ್ಪ ನಿಮ್ಮಪ್ಪ ಅಂದ್ರೆ ಹೊಡೆದು ಬರ್ತೀರಾ? ಆತ ಯಾರೋ ಹೊಸಪ ಇರ್ಬೋದಲ್ಲಿ, ಅವನಿಗೆ ಗೊತ್ತಿಲ್ಲ ನಿಮ್ಮ ಅಪ್ಪನ ಕಾರ್ಯವೈಖರಿ, ಒಬ್ಬ ಜನಪ್ರತಿನಿಧಿ ಮಗ ಅಂತೇಳಿ. ಆಯ್ತು, ಜನಪ್ರತಿನಿಧಿ ಮಗ ಅಂದ್ರೂ ಕೂಡ ನಿಮ್ಮ ಅಪ್ಪ ಬಂದಿದ್ರೆ ಆಯ್ತು, ಒಂದ್ ಪಕ್ಷ ನಿಮ್ಮ ಅಪ್ಪನಿಗೊಂದು ಸೆಲ್ಯೂಟ್ ಹೊಡೆದು, ಸರ್ ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ, ಇನ್ನೇನ್ ಚುನಾವಣೆ ಬರ್ತಾ ಇದೆ, ಒಳ್ಳೆ ಕೆಲಸ ಕಾರ್ಯ ಮಾಡಿ, ದೇವ್ರು ಒಳ್ಳೇದ್ ಮಾಡ್ಲಿ, ಹೋಗ್ ಬನ್ನಿ ಸರ್ ಅಂತ ದಾರಿ ಬಿಡ್ತಾ ಇದ್ರು. ನೀನ್ ಯಾವ ಪುಟ್ಕೋಸಿ ಅಂತೇಳಿ ನಿನಗೆ ದಾರಿ ಬಿಡ್ಬೇಕಿತ್ತು? ಯಾಕೆ ನಿನ್ಗೆ ಅಷ್ಟು ಯೋಗ್ಯತೆ ಇರ್ಲಿಲ್ವಾ? ನಿನ್ ಪಾಕೆಟಲ್ಲಿ ದುಡ್ಡಿರ್ಲಿಲ್ವಾ 50 ರೂಪಾಯಿ toll ಕೊಟ್ಟು ಹೋಗೋಕೆ? ನೀನು ಬಂದ ತಕ್ಷಣ ನಿಮ್ಮ ಅಪ್ಪನ ಹೆಸರು ಹೇಳಿದ ತಕ್ಷಣ ನಿನ್ನನ್ನು ಬಿಟ್ಬಿಡ್ಬೇಕಾ? ನಿಮ್ಮಪ್ಪ ಅಧಿಕಾರ ಪಡೆಯೋಕೆ ಶತಾಯ ಗತಾಯ ಪ್ರಯತ್ನ ಪಡ್ತಾ ಇದ್ರೆ ಈ ನನ್ನ ಮಕ್ಕಳದು ಗೂಂಡಾಗಿರಿ, ಸಾರ್ವಜನಿಕವಾಗಿ ದಬ್ಬಾಳಿಕೆ. ಯಾರಾದ್ರೂ ಮುಖಾಮುಖಿ ನೋಡದೆ ಪಬ್ಲಿಕ್ನಲ್ಲಿ ಧರ್ಮದೇಟ್ ಕೊಟ್ಟಾಗ ಈ ಕಿತ್ತೋದ್ ನನ್ನ ಮಕ್ಕಳಿಗೆ ಗೊತ್ತಾಗುತ್ತೆ.
ಅಲ್ಲಿವರೆಗೂ ಕೂಡ ಇವರುಗಳು ಬುದ್ಧಿ ಕಲಿಯೋದಿಲ್ಲ ಅಂತ ಅನ್ಕೊಳ್ತೇನೆ. ಈ ರಾಜಕಾರಣಿಗಳಿಗೆ ಸಲಾಂ ಹೊಡೆಯೋದಲ್ಲದೆ ಕುಟುಂಬದವ್ರಿಗೂ ಕೂಡ, ಅವ್ರ ಚೇಲಗಳಿಗೂ ಕೂಡ ಸಲಾಂ ಹೊಡಿಬೇಕು. ಈಗ ಎಂತ ಪರಿಸ್ಥಿತಿ ನೋಡಿ. ಒಬ್ಬ ಸಾರ್ವಜನಿಕವಾಗಿ ಜನಪ್ರತಿನಿಧಿಗೆ ಇರುವಂತಹ ಎಲ್ಲಾ ಸೌಲಭ್ಯಗಳನ್ನ ಅವರ ಕುಟುಂಬಕ್ಕೂ ಕೂಡ ಕೊಡಬೇಕು. ಇದೆಂತ ದುರ್ವಿಧಿ, ಎಲ್ಲಿಗೆ ಹೋಗಿ ತಲುಪಿದೆ ನಮ್ಮ ಇವತ್ತಿನ ವ್ಯವಸ್ಥೆ? ಅಧಿಕಾರದಲ್ಲಿದ್ದಾಗ ಏನೋ ಬಳಸ್ಕೊಳ್ಳಿ, ಅವ್ರ ಅಧಿಕಾರದಿಂದ ಇಳಿದ ಮೇಲೂ ಕೂಡ ಅವರಿಗೆ ಸರ್ಕಾರದಿಂದ ಸಾರ್ವಜನಿಕರ ತೆರಿಗೆ ಹಣದಿಂದ ಸೌಲಭ್ಯವನ್ನ ಕಲ್ಪಿಸ್ಕೊಡ್ಬೇಕು. ಕಾನೂನಲ್ಲಿ ಇರೋದನ್ನ ಬಳಸ್ಕೊಳ್ಳಿ, ಯಾರು ಬೇಡ ಅನ್ನೋದಿಲ್ಲ. ಕಾನೂನು ಬಾಹಿರವಾಗಿ ಬಳಸ್ಕೊಳ್ತಕ್ಕಂಥದ್ದು. ಈ KRS ಪಕ್ಷದವರು ಇದ್ರ ಬಗ್ಗೆನೇ ಹೋರಾಟ ಮಾಡ್ತಾನೆ ಇದ್ದಾರೆ. ಜನರು ಅವ್ರನ್ನ ಕೈ ಹಿಡಿತಾ ಇಲ್ಲ, ನಂಬ್ತಾ ಇಲ್ಲ, ವಿಶ್ವಾಸ ಇಡ್ತಾ ಇಲ್ಲ. ಒಂದು ಅವಕಾಶ ಕೊಟ್ಟು ನೋಡೋಣ ಅವರು ಕೂಡ ಏನ್ ಮಾಡ್ತಾರೆ ಅನ್ನೋದನ್ನ. ಜನರು ಮನಸ್ಸು ಮಾಡ್ತಾ ಇಲ್ಲ ಇನ್ನೂ ಕೂಡ. ಒಳ್ಳೆಯವ್ರನ್ನ, KRS ಪಕ್ಷ ಅಂತಲ್ಲ, ಒಳ್ಳೆ ವ್ಯಕ್ತಿಗಳನ್ನ ಆಯ್ಕೆ ಮಾಡಿ ಜನರಿಗೋಸ್ಕರ ಸಮಾಜಕ್ಕೋಸ್ಕರ ತುಡಿತಾ ಇರಬೇಕು. ಏನಾದ್ರು ಒಂದು ಸಾಧಿಸ್ಬೇಕು, ಜನರಿಗೊಂದು ಒಳ್ಳೆ ಸೌಲಭ್ಯ ಕೊಡಬೇಕು, ಜನರ ಜೊತೆ ಇರಬೇಕು ಅಂತ. ಇವತ್ತಂತೂ ಜನರು ನಿಮ್ಗೆ ಎಷ್ಟು ಯಾವ ರೀತಿ ಬೈದ್ರು ಕೂಡ ಪದಗಳು ಸಾಕಾಗೋದಿಲ್ಲ. ದುಡ್ಡು ತಗೊಂಡು ಓಟ್ ಹಾಕೋದು, ಅವನು ಎಂಥವನೇ ಆಗಿರ್ಲಿ, ಕಚಡ ಲಫಂಗ, ಒಬ್ಬ ಕಿತ್ತೋದ್ ನನ್ನ ಮಗ, ಅವನ ಮೇಲೆ ಇರ್ತಕ್ಕಂಥ ರೌಡಿ ಶೀಟರ್ಗಳು, ಇನ್ನು ಎಂತೆಂಥದೋ ಇರುತ್ತೆ, ಮಾಡಬಾರ್ದೆಲ್ಲ ಮಾಡಿರ್ತಾನೆ ಆ ಪೊಸಿಷನ್ ಬರೋಕೆ. ಅಂಥವನ್ನ ಕರೆದು ಅಣ್ಣ ಅಪ್ಪ ಅಂತೇಳಿ ಅವನು ಕೊಡುವಂತ ಒಂದಿಷ್ಟು ಎಂಜಲು ಕಾಸನ್ನ ತಗೊಂಡು ಓಟ್ ಹಾಕೋ ಅಂಥದ್ದು. ಇದೇ ಪರಿಸ್ಥಿತಿ ಮುಂದೆ ನಿಮಗೂ ದುಡ್ಡು ತಗೊಂಡು ಓಟ್ ಹಾಕ್ತಾ ಹೋದ್ರೆ, ಇವತ್ತೇನು ಇಲ್ಲಿ ನಡೆದಿದೆ, ಈ toll ಸಿಬ್ಬಂದಿ ಹೊಡೆದಿದ್ದಾರೆ, ಆ ರೀತಿನಲ್ಲಿ ಒಬ್ಬ ರಾಜಕಾರಣಿ, ಅವನ ಹಿಂಬಾಲಕರು, ಅವನ ಮಕ್ಕಳು, ಅವನ ಇಡೀ ಕುಟುಂಬದವರು ನಿಮ್ಮ ಮನೆಗೆ ನುಗ್ಗಿ ಹೊಡಿತಾರೆ. ದುಡ್ಡು ತಗೊಂಡಿದೀಯಲ್ವಾ, ಯಾಕೆ ಓಟ್ ಹಾಕಿಲ್ಲ, ಕೊಡೋ ಬೋಳಿ ಮಗನೇ ಅಂತ ಕೇಳ್ತಾರೆ. ಡಬಲ್ ತ್ರಿಬಲ್ ಕೇಳ್ತಾರೆ, ಅವಾಗ ಇಂಟ್ರೆಸ್ಟ್ ಕೂಡ ಸೇರಿಸಿ. ಇಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬಾರ್ದು ಅಂದ್ರೆ ಮುಂದಿನ ದಿನಗಳಲ್ಲಿ ನೀವುಗಳು ಒಂದಿಷ್ಟು ಎಂಜಲು ಕಾಸನ್ನ ತಗೊಳ್ಳೋದನ್ನ ಬಿಡಬೇಕು. ನಿಷ್ಪಕ್ಷಪಾತವಾಗಿ ಉತ್ತಮರನ್ನ ಆಯ್ಕೆ ಮಾಡಬೇಕು. ಚುನಾವಣೆಗಳು ಬರ್ತಾನೆ ಇರ್ತದೆ, ಗ್ರಾಮ ಪಂಚಾಯತಿ ಬರ್ತದೆ, ತಾಲೂಕ್ ಪಂಚಾಯತಿ ಬರುತ್ತೆ, ಜಿಲ್ಲಾ ಪಂಚಾಯತಿ ಬರುತ್ತೆ. ಈಗ ಇನ್ನೇನು ಚುನಾವಣೆ ವಿಧಾನಸಭೆದು ಕೂಡ ಇನ್ನೇನು ತಯಾರಿ ಆಗ್ತಾ ಇದೆ. ಸ್ವಲ್ಪ ಜನರು ಯೋಚನೆ ಮಾಡಬೇಕು. ಜನರಿಗೆ ಬುದ್ಧಿ ಬರ್ತಾ ಇಲ್ಲ, ಎಂಥದೇ ಪರಿಸ್ಥಿತಿಗಳು ನಿರ್ಮಾಣ ಆದ್ರೂ ಕೂಡ ಸಮಾಜದೊಳಗಡೆ ಯಾವ ರೀತಿ ನಿಮ್ಗಳಿಗೆ ಹೇಳಬೇಕು ನನಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಬಹಳಷ್ಟು ಹಿರಿಯರು ಹೇಳ್ತಾ ಇರ್ತಾರೆ, ಮಾಧ್ಯಮದವರು ಕೂಡ ದೊಡ್ಡ ದೊಡ್ಡವರು ಹಿರಿಯರು ಪದೇ ಪದೇ ಇದ್ರ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇರ್ತಾರೆ. ಆದ್ರೂ ನಾನು ಕೂಡ ಅವಾಗವಾಗ ಹೇಳ್ತಾ ಇರ್ತೇನೆ. ನೋಡಿ, ಇವತ್ತು ತಾರ್ನಲ್ಲಿ ಬಂದ ಪಬ್ಲಿಕ್ನಲ್ಲಿ ಅವರಪ್ಪ ಯಾರು ಅಂತ ಗೊತ್ತಿಲ್ಲ ಅಂತ ಹೇಳಿದ್ದಕ್ಕೆ ಹೊಡೆದ, ನಾಳೆ ಮನೆಗೆ ಬಂದು ಹೊಡಿತಾರೆ ಯಾಕೆ ಓಟ್ ಹಾಕ್ಲಿಲ್ಲ ಅಂತ. ಇಂತಹ ಪರಿಸ್ಥಿತಿಗಳು ಎಂದೂ ಕೂಡ ಸಮಾಜದಲ್ಲಿ ನಿರ್ಮಾಣ ಆಗ್ಬಾರ್ದು. ಯಾರು VijugoudaPatil ಅಂತ ಕೇಳಿದ್ದಕ್ಕೆ ಕಾರ್ನಿಂದ ಇಳಿದು ಬಂದು ಹೊಡಿತಾರೆ ಅಂತಂದ್ರೆ ಎಷ್ಟಿರ್ಬೇಕು ಆತನಿಗೆ ದುರಹಂಕಾರ.
ನೋಡೋಣ ಜನರು ಏನ್ ಮಾಡ್ತೀರಿ. ಹಲ್ಲೆಗೆ ಒಳಗಾದ toll ಸಿಬ್ಬಂದಿ ಸಂಗಪ್ಪ ಸಿಂದಗಿ ಅಂತ ಹೇಳಲಾಗ್ತಾ ಇದೆ. ಸಿಂದಗಿ ತಾಲೂಕಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಂಡಿದ್ದಾರಂತೆ. ಪೊಲೀಸ್ ಠಾಣೆಗೆ ಹೋಗಿದ್ರಂತೆ. ಏನ್ ಮುಂದೆ ನಡೆದಿದೆ ಅಂತ ಗೊತ್ತಿಲ್ಲ. ಪೊಲೀಸ್ನವ್ರು ಏನ್ ಮಾಡ್ತಾರೆ? ಕೇಸ್ ಮಾಡಿದ್ರೆ ಮಾಡು, ಇಲ್ಲ ಅಂದ್ರೆ ಮಾತಾಡ್ಕೊಂಡು ಸೆಟ್ಲ್ ಮಾಡ್ಕೊ ಅಂತಾರೆ. FIR ಆದ್ರೆ ಮುಂದಿನ ಕೆಲಸ ಅವ್ರು ಮಾಡ್ತಾರೆ. ಆದ್ರೆ ಇದು ಅಷ್ಟೇ ಆಗಲ್ಲ, ಮಾತಾಡ್ಕೊಂಡು ಮುಗಿಸ್ತಾರೆ. ಆದ್ರೆ ಇವತ್ತು ನಡೆದಂಥದ್ದೇ ಮುಂದೇನು ಯಾರಿಗೋ ಒಬ್ರಿಗೆ ಇದು ನಿರಂತರವಾಗಿ ನಡೀತಾ ಇರ್ತದೆ. ಒಟ್ಟಾರೆ ಇಲ್ಲಿ ಇನ್ನೊಂದನ್ನ ಗಮನಿಸ್ಬೇಕಾಗ್ತದೆ. ಇಲ್ಲಿ ಸಮರ್ಥ್ ಗೌಡಂದು ಹಲ್ಲೆ ಮಾಡಿದ್ದು ತಪ್ಪೆ, ಆದ್ರೆ toll ಸಿಬ್ಬಂದಿನೂ ಕೂಡ ಸ್ವಲ್ಪ ಸರಿಯಾಗಿ ವರ್ತಿಸೋದನ್ನ ಕಲೀರಿ. ನೀವೇನ್ ಸಾಚಗಳು ಅಂತ ನಾನು ಹೇಳ್ತಾ ಇಲ್ಲ. ಎಷ್ಟೋ ಕಡೆ ಅಮಾಯಕರ ಮೇಲೆ ಮಾನ ಮರ್ಯಾದೆ ಇದೆಯಾ ನಿಮ್ಗಳಿಗೆ? ಅಮಾಯಕರನ್ನ ತುಳಿದು ಒಡೆದು ದೂಕಾಡಿ ಬೇಕಾಬಿಟ್ಟಿ ಅವ್ರನ್ನೆಲ್ಲ ನಿಲ್ಸಿ ಅವ್ರ ಮರ್ಯಾದೆ ಕಳೆದು ಬೇಕಾಬಿಟ್ಟಿಯಾಗಿ ನಡ್ಸ್ಕೊಳ್ತೀರಾ. ನಾವು ಕೂಡ ಅದನ್ನ ಗಮನಿಸಿದೀವಿ. ನೀವುಗಳೇನ್ ಸಾಚಗಳಲ್ಲ. ತುಂಬಾ ಕಂಪ್ಲೇಂಟ್ಗಳನ್ನ ನೋಡಿದ್ದೀವಿ, toll ಸಿಬ್ಬಂದಿಗಳದ್ದು ದಬ್ಬಾಳಿಕೆಗಳನ್ನ ನೋಡಿದ್ದೀವಿ. ಬಡವರ ಮೇಲೆ, ಅಸಹಾಯಕರ ಮೇಲೆ ಯಾವ ರೀತಿ ನೀವುಗಳು ವರ್ತಿಸ್ತೀರಾ ಅನ್ನೋದು ಕೂಡ ಗೊತ್ತಿದೆ. ನಿಮ್ಮ ವರ್ತನೆಗಳನ್ನು ಕೂಡ ನೀವುಗಳು ಬದಲಾಯಿಸ್ಕೊಳ್ಳಿ ಅಂತ ಹೇಳ್ತಾ, ಬುದ್ಧಿನ ಕೋಪಕ್ಕೆ ಕೊಡಬೇಡಿ, ಏನ್ ಬೇಕಾದ್ರೂ ಮಾಡುತ್ತೆ ಈ ಕೆಟ್ಟ ಬುದ್ಧಿ ಅಂತ ಹೇಳ್ತಾ ನಮಸ್ಕಾರ, ನಮಸ್ತೆ Karnataka.